Biggboss season 12ರ ಮೊದಲ ಕ್ಯಾಪ್ಟನ್ ಪಟ್ಟ ಅಲಂಕರಿಸಿದ್ದಾರೆ ರಘು. ಉತ್ತಮರಾದ್ರೂ ಧ್ರುವಂತ್ ಕಣ್ಣೀರು ಹಾಕಿದ್ಯಾಕೆ? ಕಳಪೆ ಪಟ್ಟ ಹೊತ್ತುಕೊಂಡ್ರು ಬುದ್ಧಿ ಬಿಡ್ತಿಲ್ಲ ashwini gowda. ಕಳಪೆ ಸಿಕ್ಕಿದ ಸಿಟ್ಟಿಗೆ ಮನೆಯವರ ಬ್ರಷ್ ಇಂದ ಬಾತ್ರೂಮ್ ತಿಕ್ಕಿದ್ರ. ಅಶ್ವಿನಿ ಹಠ ಮನೆಯವರನ್ನ ಉಪವಾಸ ಕೆಡವಿತ. ಅಶ್ವಿನಿ ಗೌಡಗೆ ಉರಿಸೋಕೆ ಸರಿಯಾದವರು ಅಂದ್ರೆ Gilli, Rakshita Shetty. S, Biggboss ಮನೆಯಲ್ಲಿ ashwini gowda ಕಾಟ ಹೆಚ್ಚಾಗಿದೆ. ತಾನು ಕ್ಯಾಮೆರಾ ಕಣ್ಣಿಗೆ ಕಾಣ್ಬೇಕು ಅಂತ ಮಾಡ್ತಾರೋ ಅಥವಾ ಅವರ ನಿಜವಾದ ಸ್ವಭಾವನೆ ಹೀಗೋ ಅನ್ನೋ ಗೊಂದಲ ವೀಕ್ಷಕರಿಗಿದೆ. ಆದ್ರೆ ashwini gowda Biggboss ಮನೆಯ ಡಾನ್ ಆಗೋಗಿದ್ದಾರೆ ಅನ್ನೋದು ವೀಕ್ಷಕರ ಅಭಿಪ್ರಾಯ. Biggboss season 12ರ ಮೊಟ್ಟ ಮೊದಲ ಕ್ಯಾಪ್ಟನ್ ಆಗಿರೋ ರಘು ತಮ್ಮ ಮೊದಲ ಪವರ್ ಇಂದ ಅಶ್ವಿನಿ ಗೌಡನ ಕಳಪೆಯಾಗಿ ಆಯ್ಕೆ ಮಾಡಿದ್ರು. ಅಲ್ಲೂ ಸೊಕ್ಕು ಬಿಡದ ಅಶ್ವಿನಿ ಮನೆಯ ಸದಸ್ಯರಿಗೆ ಒಂದಲ್ಲ ಒಂದು ಕಾಟ ಕೊಡ್ತಿದ್ದಾರೆ. ಕಳಪೆಯ ಅರ್ಧ ದಿನವನ್ನ ಬಾತ್ರೂಮ್ ಅಲ್ಲೇ ಕಳೆದಿದ್ದಾರೆ. ಇನ್ನು ಮನೆಯವರ ಮೇಲಿನ ಸಿಟ್ಟಿಗೆ ಅವರೆಲ್ಲರ ಟೂತ್ ಬ್ರಷ್ ಇಂದ ವಾಶ್ರೂಮ್ ಕ್ಲೀನಿಂಗ್ ಮಾಡಿದ್ದಾರೆ ಅಂತಲೂ ಹೇಳಲಾಗ್ತಿದೆ. ನಿಜಕ್ಕೂ ಅಶ್ವಿನಿ ಮನಸ್ಥಿತಿ ಇಷ್ಟೊಂದು ಕೆಟ್ಟದ್ದ? ಇನ್ನು ಕಳಪೆಯಾದವರು ಮನೆಯವರ ಅಡುಗೆಗೆ ತರಕಾರಿ ಹೆಚ್ಚಬೇಕು. ಆದ್ರೆ ಅಲ್ಲೂ ತಕರಾರು ತೆಗೆದ ಅಶ್ವಿನಿ ನಂಗೆ ಇಷ್ಟ ಬಂದಾಗ ಮಾಡ್ತೀನಿ ಅನ್ನೋ ದುರಹಂಕಾರ ತೋರಿಸಿದ್ರು. ಇದರಿಂದ ಇರೋ ಊಟದಲ್ಲೇ ಅಡ್ಜಸ್ಟ್ ಮಾಡ್ಕೋಬೇಕಾಯ್ತು ಮನೆಯ ಇತರ ಸ್ಪರ್ಧಿಗಳು. ಇನ್ನು ಮನೆಯ ಉತ್ತಮ ಪಡ್ಕೊಂಡಿದ್ದು ಧ್ರುವಂತ್. ಆದ್ರೂ ಧ್ರುವಂತ್ ಕಣ್ಣೀರು ಹಾಕಿದ್ರು. ಇದಕ್ಕೆ ಕಾರಣ ಮಲ್ಲಮ್ಮ. ಉತ್ತಮರ ಆಯ್ಕೆಯಲ್ಲಿ ಮಲ್ಲಮ್ಮ ಬಾಯಲ್ಲಿ ಮೊದಲು ಸೂರಜ್ ಹೆಸರು ಕೇಳಿ ಬಂದಿತ್ತಂತೆ. ಮೊದಲ ದಿನದಿಂದ ಮಲ್ಲಮ್ಮಂಗೆ ಸಪೋರ್ಟ್ ಮಾಡಿಕೊಂಡು ಬಂದಿದ್ದ ಧ್ರುವಂತ್ ಅವರನ್ನ ಹೇಗೆ ಮರೆತರು ಮಲ್ಲಮ್ಮ ಅಂತ ಧ್ರುವಂತ್ ಭಾವುಕರಾದ್ರು. ಇನ್ನು Biggboss ಮನೆಯಲ್ಲಿ ಅಶ್ವಿನಿ ಗೌಡಗೆ ಮಾತಿನಲ್ಲಿ ಸರಿಯಾದ ಪೈಪೋಟಿ ಅಂದ್ರೆ ಗಿಲ್ಲಿ, ರಕ್ಷಿತಾ. ಆನೆ ನಡೆದಿದ್ದೇ ದಾರಿ ಅನ್ನೋ ಹಾಗೆ ನಾನು ಆಡಿದ್ದೇ ಆಟ ಆಡಿದ್ದೇ ಮಾತು ಅನ್ನೋ ಜಂಬದಲ್ಲಿರೋ ಅಶ್ವಿನಿಗೆ ಪ್ರತಿ ಮಾತಿಗೂ ತಿರುಗೇಟು ಕೊಡೋದು ಗಿಲ್ಲಿ ಹಾಗೂ ರಕ್ಷಿತಾ. ಇವರಿಬ್ಬರನ್ನ ಬಿಟ್ರೆ ಉಳಿದೆಲ್ಲ ಸದಸ್ಯರು ಅಶ್ವಿನಿ ಮಾತಿಗೆ ಸೊಪ್ಪು ಹಾಕ್ತಾರೆ. ಕಳಪೆಯಾಗಿ ರಾಗಿ ಗಂಜಿ ಬೇಡ ಅಂತ ಸೊಕ್ಕು ತೋರಿಸಿದ ಅಶ್ವಿನಿಗೆ ಒಂದು ದಿನ ಉಪವಾಸ ಮಾಡಿ ಏನೂ ಆಗಲ್ಲ ಅಂತ ಟಾಂಟ್ ಕೊಟ್ರು ರಕ್ಷಿತಾ. ಇನ್ನು ಕಿಚ್ಚನ ಈ ವಾರದ ಪಂಚಾಯ್ತಿ ಬಂದೇ ಬಿಟ್ಟಿದೆ. ಈ ವಾರ ಕಿಚ್ಚ ಯಾರಿಗೆಲ್ಲ ಕ್ಲಾಸ್ ತಗೋತಾರೆ? ಅಶ್ವಿನಿ ಹುಚ್ಚಾಟಕ್ಕೆ ಸ್ವಲ್ಪ ಬ್ರೇಕ್ ಹಾಕ್ತಾರ? ರಕ್ಷಿತಾನ ಸೆಡೆ ಅಂತ ಕರೆದು ಆಮೇಲೆ ಬಂದು ಕ್ಷಮೆ ಕೇಳಿರೋ ಸುದಿಗೆ ಪಾಠ ಮಾಡ್ತಾರ? ಕಾದು ನೋಡೋಣ.